My dear students, today we will discuss trigonometry, ತ್ರಿಕೋನಮಿತಿಯ ಪ್ರಸ್ತಾವನೆ. ಹೌದಾ? ತ್ರಿಕೋನಮಿತಿ ಅನುಪಾತಗಳು ನೋಡ್ರಿ ಫಸ್ಟ್. ಇದ್ರಾಗ ಏನು ನೆನಪಿಡ್ಬೇಕು ಅಂತಂದರೆ ತ್ರಿಕೋನಮಿತಿಯ ಅನುಪಾತಗಳು ಗೊತ್ತಿರ್ಬೇಕು ನಮಗೆ. ಅನುಪಾತಗಳು ಟೋಟಲ್ 6 ಅವ, ಹೌದಾ? ಯಾರು ಅನುಪಾತಗಳು ಯಾವ ರೀತಿಯಾಗಿ ಟ್ರಿಕ್ ಅದ ನೆನಪಿಟ್ಕೋಬೇಕಂತಕ್ಕಂಥದ್ದು ಒಂದು ಟ್ರಿಕ್ ಅದ ನೋಡ್ರಿ. ಅವಿ ಪಾವಿ ಅಪ್ಪ ಅಂತ ನೆನ್ಪಿಡ್ರಿ. ಏನಂತ ನೆನ್ಪಿಡ್ಬೇಕು? ಅವಿ ಪಾವಿ ಅಪ್ಪ, ಹೌದಾ? ಅವಿ ಅಂತಂದರೆ ಸೈನ್, ಪಾವಿ ಅಂತಂದರೆ ಕಾಸ್ ಟೀಟಾ ಅಂದಂಗೆ, ಅಪ್ಪ ಅಂತಂದರೆ ಟ್ಯಾನ್ ಟೀಟಾ ಅಂದಂಗೆ. ಅವಿ ಪಾವಿ ಕಲ್ತು ಅಪ್ಪನ ಸಂಗಟ ಎಲ್ಲಿಗೆ ಹೋಗ್ಯಾರ? ಎಕ್ಸಾಮ್ಗೆ ಹೋಗ್ಯಾರ ಅಂತ ನೆನ್ಪಿಟ್ಕೋರಿ. ಅವಿ ಪಾವಿ ಎಲ್ಲಿ ಹೋಗ್ಯಾರ? ಎಕ್ಸಾಮ್ಗೆ ಹೋಗ್ಯಾರ. ಯಾರ ಸಂಗಟ? ಅಪ್ಪನ ಸಂಗಟ ಹೋಗ್ಯಾರ. ಓಕೆನಾ? ಈ ರೀತಿ ಗೊತ್ತಿತ್ತು ಅಂತಂದರೆ ಇವು ಮೂರು ಗೊತ್ತಿದ್ದರೆ ಇನ್ನೂ ಮೂರು ಆಟೋಮೆಟಿಕ್ ಜಸ್ಟ್ ಸೈನ್ ಅಪೋಸಿಟ್ ಮಾಡಿದ್ರೆ ಕೋಶಕ್ ಟೀಟಾ ಬರ್ತದೆ, ಹೌದಾ? ಸೈನ್ ಅಪೋಸಿಟ್ ಯಾವುದು? ಕೋಶಕ್. ಜಸ್ಟ್ ರಿವರ್ಸ್ ಮಾಡಿರಿ. ಅವಿ ಇದ್ದಿದೆ ವಿ ವಿ ಅ ಆಗ್ತದೆ, ಹೌದಾ? ಕಾಸ್ ಟೀಟಾ ಪಾವಿ ಇದ್ದಿದ್ದು ಏನತ್ತ? ವಿ ಪಾ ಆಗ್ತದೆ. ಜಸ್ಟ್ ರಿವರ್ಸ್ ಮಾಡ್ಬೇಕು, ಉಲ್ಟಾ ಮಾಡೋದು. ಕಾಟ್ ಟೀಟಾ ಟ್ಯಾನ್ದ ಅಪೋಸಿಟ್ ಏನದ? ಅ ಅಪ್ಪ ಇದ್ದಿದ್ದಕ್ಕಿಂತ ಪಾ ಅ ಮಾಡಬೇಕು ಅಷ್ಟೇ. ಅಲ್ಲಿ ಬರ್ಕೊಂಡಿರ್ತೀವಿ ಮೂರು ನೆನ್ಪಿಟ್ಟು ಅಂತಂದರೆ ಜಸ್ಟ್ ಅದು ಬರ್ಕೊಂಡು ಅದು ಉಲ್ಟಾ ಮಾಡ್ಬೇಕು. ಎದರ ರಿವರ್ಸ್ ಅದ ಅಂಬದು ನೆನ್ಪಿಟ್ಕೋಬೇಕು. ಸೈನ್ದು ರಿವರ್ಸ್ ಯಾವ್ದು? ಕೋಶಕ್ ಅದ. ಕಾಸ್ದ ಯಾವ್ದು ರಿವರ್ಸ್ ಅದ? ಸೆಕೆಂಟ್ ಅದ. ಟ್ಯಾನ್ದ ಉಲ್ಟಾ ಯಾರು? ಅಪೋಸಿಟ್ ಫ್ರೆಂಡ್ ಅಂತ ನೆನ್ಪಿಡ್ರಿ ಅವ್ರು, ಹೌದಾ? Sine opposite friend cosec ಅದ. ಕಾಸ್ದು ಅಪೋಸಿಟ್ ಫ್ರೆಂಡ್ ಯಾರು? ಸೆಕೆಂಟ್ ಅದ. ಟ್ಯಾನ್ ಅಪೋಸಿಟ್ ಯಾರ? ಕಾಟ್ ಟೀಟಾ ಅರ, ಹೌದಾ? ಅವ್ರು ಜಸ್ಟ್ ಉಲ್ಟಾ ಮಾಡಬೇಕು, ಬರಿಬೇಕು. ಮುಂದೇನಪ್ಪ ಅಂತಂದರೆ ಇದೊಂದು ಗೊತ್ತಾದ ಬಳಿಕ ತ್ರಿಭುಜ ಗೊತ್ತಿರಬೇಕು ನಮಗೆ. ತ್ರಿಭುಜ ಬಗ್ಗೆ ಏನು ಗೊತ್ತಿರ್ಬೇಕಂದ್ರೆ ವಿಕರ್ಣ, ಪಾರ್ಶ್ವಬಾಹು, ಅನುರೂಪ ಬಾಹು ನೋಡ್ರಿ. ಇಲ್ಲಿ ಅ ಅಂತಂದರೆ ಅಭಿಮುಖ ಬಾಹು, ಪಾರ್ಶ್ವಬಾಹು, ಇದು ವಿಕರ್ಣ ಅಂತಂದಂಗೆ. ಈಗ ಜಸ್ಟ್ ಅಂದರೆ ನಮಗೆ ಯಾವಾಗ ವಿಕರ್ಣ ತ್ರಿಭುಜದು ನೋಡ್ರಿ 90 ಡಿಗ್ರಿ ಇದ್ದದ ಅಪೋಸಿಟ್ ಏನಿರ್ತಂದ್ರೆ ವಿಕರ್ಣ ಇರ್ತದೆ. ಅದ್ರ ಎದುರು ಇರೋದು ಎಕ್ಸಾಕ್ಟ್ ವಿಕರ್ಣ ಇರ್ತದೆ, ವಿ ಇರ್ತದೆ, ಹೌದಾ? ಈಗ ಟೀಟಾ ನಾವು ಯಾವ್ದು ಕೇಳಿರ್ತಾರ? ಸೈನ್ ಸಿ ಕೇಳಿದ್ರೆ, ಕಾಸ್ ಸಿ ಕೇಳಿದ್ರೆ, ಇಲ್ಲಿ ನೋಡ್ರಿ ಸಿ ಅಂತ ಇಲ್ಲಿರ್ತದೆ. ನಮಗೆ ಕೇಳೋದೇ ಇವೆರಡೇ, ಎ ಮತ್ತು ಸಿ ಇವೆರಡು ಅಕ್ಯೂಟ್ ಆ್ಯಂಗಲ್ ಲೆಸ್ ದೆನ್ 90 ಬಿಟ್ಟು, ಮತ್ತು 90 ಹಿಡ್ಕೋಬೇಡ್ರಿ, 90 ಬಿಟ್ಟು ಏನಿರ್ತದಲ್ಲ ಅವು ಮಾತ್ರ ಇವೆರಡೇ ಆ್ಯಂಗಲ್ ಕೇಳ್ತಾರೆ ನಮಗೆ, ಹೌದಾ? ಇದು ಕೇಳಿದ್ರೆ ಇದ್ರ ಇರ್ತಕ್ಕಂಥದ್ದು ಅ ಬರಿಬೇಕು. ಇದು ಎ ಕೇಳೋರು ಅಂತಂದು ಅದ್ರ ಎದುರು ಎಕ್ಸಾಕ್ಟ್ ಯಾವ್ದು ಇರ್ತದೆ ಅ ಬರಿಬೇಕು. ಯಾವ್ದು ಕೇಳಿರ್ತಾರ ಅ ಬರಿಬಿಡಿ ಫಸ್ಟ್. ಅ I ಬರ್ತಾವಲ್ಲ, ಅ ಫಸ್ಟ್ ಮೊದಲು ಬರ್ತದ ಅಂತ ನೆನ್ಪಿಡ್ರಿ, ಹೌದಾ? ಯಾವ್ದು ಟೀಟಾ ಕೇಳಿರ್ತಾರ ಅದು ಎಂಗಲ್ ಎದುರಿಂದೇ ಅ ಇರ್ತದೆ ಫಸ್ಟಿಗೆ, ಹೌದಾ? ಅದು ಆದ ಬಳಿಕ ಈ ಕಡೆ ನೆಕ್ಸ್ಟ್ ಅಪ್ಪ ಅಂದ್ರೆ ಒಂದು ಕಡೆ ಅ ಬರ್ದ್ರಿ ಅಂದ್ರೆ ನೆಕ್ಸ್ಟ್ ಬಾಜು ಇದ್ದಿದ್ದು ಏನಿರ್ತದೆ? ಪಾ ಇರ್ತದೆ. ವಿ ಅಂತ ನಿಮ್ಗೆ ಫಿಕ್ಸ್ ಗೊತ್ತೇ ಇರ್ತದೆ, ಇದಕ್ಕೆ ಏನು ಚೇಂಜ್ ಮಾಡೋಂಗಿಲ್ಲ, ಇವೆರಡೇ ಚೇಂಜ್ ಆಗ್ತಾವೆ ನೆನಪಿರಲಿ.
ಸಿ ಕೇಳಿದಾಗ ಟೀಟಾ ಅ ಆಗಿರ್ತದೆ. ಒಂದು ವೇಳೆ ಹಿಂಗೆ ಕೇಳಿದ್ರಪ್ಪ ಅಂತಂದ್ರೆ ಇಲ್ಲೊಂದು ಅದೇ ಟೈಮ್ ಎ ಸರ್ ಈ ಕಡೆದು ಕೇಳಿದ್ರೆ ಹೆಂಗೆ ಮಾಡೋದ್ರಿ ಅಂದ್ರೆ ಈ ಟೀಟಾ ಇಲ್ಲಿತ್ತು ಅಂತಂದ್ರೆ ಎ ಬೆಲೆಕ್ಕಿತ್ತು ಅಂತಂದ್ರೆ ಅದ್ರ ಎದುರು ಏನು ಮಾಡಬೇಕು? ಅ ಮಾಡಬೇಕು, ಈ ಕಡೆ ಪ ಮಾಡಬೇಕು. ಜಸ್ಟ್ ಇದೇ ಇಷ್ಟು ಚೇಂಜ್ ಮಾಡಬೇಕು. ಇವೆರಡೇ ನೆನ್ಪಿಡ್ರಿ, ಎ ಮತ್ತು ಸಿ ಎರಡೇ ಆ್ಯಂಗಲ್ ಚೇಂಜ್ ಆಗ್ತಾವ. ಈ ಸಾರಿ ಎಕ್ಸಾಮ್ದಾಗ ಅವೇ ಕೇಳ್ಯಾರ. 2 ಮಾರ್ಕ್ಸ್ ಕೇಳ್ತಕ್ಕಂಥದ್ದು ಬರೀ ಟೀಟಾ ಎ ಮತ್ತು ಸಿ ಕೇಳಿರ್ತಾರೆ. ಅದ್ರ ವ್ಯಾಲ್ಯೂನು ಅವರೇ ಕೊಟ್ಟಿರ್ತಾರೆ. ಜಸ್ಟ್ 2 ಮಾರ್ಕ್ಸ್ನಾಗ ಬರೀತಕ್ಕಂಥದ್ದು ಇದು 2 ಮಾರ್ಕ್ಸ್ ಫಿಕ್ಸ್ ಕ್ವಶನ್ ಇದೆ ಎಕ್ಸಾಮ್ದಾಗ. ಹೌದಾ? ಇಷ್ಟು ನೆನಪು ಇಟ್ಕೋಬೇಕು ನಾವು. ಅವಿ ಪಾವಿ ಅಪ್ಪತ್ ನೆನ್ಪಿಟ್ಕೊಂಡ್ರೆ 2 ಮಾರ್ಕ್ಸ್ ಫಿಕ್ಸ್ ಅಂದಂಗೆ. ಹೌದಾ? ಎಕ್ಸಾಮ್ಗೆ ಹೋಗೋ ಮುಂದೆ ಅವಿ ಪಾವಿ ಅಪ್ಪನ ಸಂಗಟ ಎಕ್ಸಾಮ್ಗೆ ನಡೆದ್ರ ಅಂತ ಅನ್ಕೋತೋರಿ, ನೆನಪಿರ್ತದೆ. ಹೌದಾ? ಕೊಟ್ಟಿರೋ ಚಿತ್ರದಲ್ಲಿ ಒಂದು ಎಕ್ಸಾಂಪಲ್ ನೋಡ್ರಿ, ನಿಮ್ಗೆ ಅರ್ಥ ಆಯ್ತು. ಹೌದಾ? ಯಾವ ರೀತಿಯಪ್ಪ ಅಂದ್ರೆ ಈಗ ನೋಡ್ರಿ, ಕೊಟ್ಟಿರುವ ಚಿತ್ರದಲ್ಲಿ ಸೈನ್ ಸಿ ಮತ್ತು ಕಾಸ್ ಎ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿರ್ತಾರೆ. ಇಲ್ಲಿ ನೋಡ್ರಿ, ಒಂದು ಡಯಾಗ್ರಾಮ್ ಅವರೇ ಕೊಟ್ಟಿರ್ತಾರೆ ಎಕ್ಸಾಮ್ದಾಗ. ನಂಬರ್ನು 3 ತ್ರಿಭುಜದ 3 ಸೈಡ್ ಅವರೇ ಕೊಟ್ಟರು ಅಂತಂದ್ರೆ ಜಸ್ಟ್ ಬರ್ಕೋಬೇಕು ಹಿಂಗೆ. ಅವು ಬರ್ದಿವೇ ಇರ್ತಾವ, ಜಸ್ಟ್ ಇದು ನೋಡೋಣ ಬರಿಬೇಕು. ಹೌದಾ? ಹೆಂಗೆ ಅಂತಂದರೆ ಸೈನ್ ಸಿ, ಸಿ ಅಂತಂದ್ರೆ ಇದು. ಹೌದಾ? ಸಿ ಕೇಳ್ಯಾರ ಇಲ್ಲಿ ಸೈನ್ ಸಿ ಇದು ನೋಡ್ರಿ, ಇದು ಅಬ್ಸರ್ವ್ ಮಾಡ್ಬೇಕು ಕೇರ್ಫುಲ್ ಆಗಿ. ಸಿ ಅದ ಅಂತಂದ್ರೆ ಟೀಟಾ ಇದು ಅಂತ ಅರ್ಥ. ಇದ್ರ ಎದ್ರಿಂದ ಅ ಇರ್ತದ. ಇದು ಪಾ ಆಯಿತು, ಇದು ವಿ ಆಯಿತು. ಜಸ್ಟ್ ಅವಿ ಅಂತ ನಿಮ್ಗೆ ಗೊತ್ತದ. ಅವಿ ಅ ಅಂತಂದ್ರೆ 12 ಅದ. ಹೌದಾ? ವಿ ಅಂತಂದ್ರೆ ಎಷ್ಟದ? 13 ಅದ. ಆಯ್ತು, ಇಷ್ಟು ಬರೆದ್ರೆ 1 ಮಾರ್ಕ್ಸ್. ಇನ್ನೊಂದು ಕೇಳ್ಯಾರ, ಕಾಸ್ ಎ ಕೇಳ್ಯಾರ. ಎ ಅಂತಂದ್ರೆ ಏನು ನೋಡ್ರಿ, ಎ. ಹೌದಾ? ಇಲ್ಲಿ ಅದ ಕೆಳಗೆ. ಹೌದಾ? ಅದಕ್ಕೆ ಇದು ಟ್ರಯಾಂಗಲ್ ಸಪ್ರೇಟ್ ಹಾಕಿ ನಿಮ್ಗೆ ಕನ್ಫ್ಯೂಸ್ ಆಗ್ಬಾರ್ದು ಅಂತೇಳಿ. ಎ ಅಂತ ಕೇಳಿದ್ರೆ ಇದು ಟೀಟಾ, ಇದು ಟೀಟಾ ಬರೆದ್ರೆ ಅ ಇಲ್ಲ ಆಗ್ತದ, ಇದು ಪಾ ಇಲ್ಲ ಆಗ್ತದೆ. ಜಸ್ಟ್ ಇದು ಅ ಪಾ ಇಷ್ಟೇ ಚೇಂಜ್ ಮಾಡಬೇಕು. ಅವು ನಂಬರ್ ಏನು ಚೇಂಜ್ ಮಾಡೋಕೆ ಹೋಗ್ಬೇಡ್ರಿ, ಬರೀ ಅ ಪಾ. ಹೌದಾ? ಇದು ನಾವು ಚೇಂಜ್ ಈ ಕಡೆ ಚೇಂಜ್ ಆಯ್ತು ಅಂತಂದ್ರೆ ಏನಾಗಿರುತ್ತೆ ಹೇಳ್ರಿ ಈಗ? ನೋಡ್ರಿ, ಪಾವಿ, ಪಾವಿ ಅಂತಂದ್ರೆ 12 ಅದ, ವಿ ಅಂದ್ರೆ ಎಷ್ಟದ? 13 ಅದ. ಆಯಿತು, 12 ಬಾಗಲೇ 13, ಎರಡು ಸೇಮ್ ಬಂದು ಅಲ್ರಿ. ಜಸ್ಟ್ ಏನಪ್ಪ ಅಂದ್ರೆ ನಾವು ಇದು ಉಲ್ಟಾ ಮಾಡಿದೇವಲ್ಲ, ಅದಕ್ಕೋಸ್ಕರ ಒಂದ್ಸಾರಿ ಎರಡು ಆನ್ಸರ್ನು ಸೇಮ್ ಬರ್ತಾವೆ. ಹೌದಾ? ಇದು ಇಷ್ಟು ಗೊತ್ತಿದ್ದರೆ ನಿಮಗೆ ಅವಿ ಪಾವಿ ಅಪ್ಪ ಗೊತ್ತಿದ್ರೆ 2 ಮಾರ್ಕ್ಸ್ ಫಿಕ್ಸ್ ಅಂತ ತಿಳ್ಕೊಬೇಕು ನೀವು. ಹೌದಾ? ಇದಕ್ಕೆ ಬಿಟ್ಟರೆ ಬೇರೆದೇನು ಕೇಳಲ್ಲ. ಇನ್ನೊಂದು ಏನಪ್ಪ ಅಂದ್ರೆ ಚೇಂಜಸ್ ಏನು ಕೇಳ್ತಾರೆ ಗೊತ್ತಾ? ಇದಕ್ಕೆ ಏನು ಅಂದರೆ ಏನಪ್ಪ ಅಂದರೆ ಈಗ ತ್ರಿಭುಜದ ಎರಡು ಸೈಡ್ ಕೊಟ್ಟಿರ್ತಾರೆ, ತ್ರಿಭುಜದ ಇನ್ನೊಂದು ಸೈಡ್ ಕಂಡು ಹಿಡ್ಕೊಂಡು ಮತ್ತೆ ಸೇಮ್ ಮಾಡೋದು. ಸೇಮ್ ಮೆಥಡ್, ಏನು ಚೇಂಜಸ್ ಇಲ್ಲ. ತ್ರಿಭುಜದ ಎರಡು ಸೈಡ್ ಕೊಟ್ಟಾಗ ಪೈಥಾಗೋರಸ್ ಥಿಯರಮ್ ಯೂಸ್ ಮಾಡಿ ಅದೊಂದು ವ್ಯಾಲ್ಯೂ ಕಂಡು ಹಿಡ್ಕೊಂಡು ಉಳಿದಿದ್ದು ಮತ್ತೆ ಮಾಡ್ಬೇಕು ಸೇಮ್. ಹೌದಾ? ಇಲ್ಲೇನಿಲ್ಲ, ಅದೇ ಎರಡೇ ಡಿಫ್ರೆಂಟ್ ಅವ ಇಲ್ಲಿ. ಇದ್ರಾಗ 2 ಮಾರ್ಕ್ಸ್ ಹಂಗೆ ಫಿಕ್ಸ್ ಆಗಿ ನಿಮ್ಗೆ ಇರಬೇಕಾಯ್ತು ಅಂತಂದರೆ ಒಂದು ಎರಡೇ ಸೈಡ್ ಕೊಟ್ಟರು ಮೂರನೇ ಸೈಡ್ ಕಂಡು ಹಿಡ್ಕೊಂಡು ಮತ್ತು ಅದ್ರದ್ದೆಲ್ಲ ವ್ಯಾಲ್ಯೂ ಅನುಪಾತಗಳ ವ್ಯಾಲ್ಯೂ ಬರೆಯೋದಿರ್ತದೆ ತ್ರಿಭುಜದ 3. ಹೌದಾ? ಏನು ಸೈಡ್ ಕೊಟ್ಟಿರ್ತಾರೆ, ಅವು ಕೊಟ್ಟಿರ ಅಂದ್ರೆ ಡೈರೆಕ್ಟ್ ಬರಿಬೋದು. ಕೊಟ್ಟಿದ್ದಿಲ್ಲ ಎರಡೇ ಇದ್ದು ಅಂತಂದು ಹೆಂಗೆ ಮಾಡಿದ್ರಿ ಸರ್ ಅಂತಂದ್ರೆ ಅದು ಪೈಥಾಗೋರಸ್ ಬರ್ತಾನೆ ಇಲ್ಲ. ಹೌದಾ? ಪೈಥಾಗೋರಸ್ ಏನು ಮಾಡ್ತಾನೆ ಅಂತಂದರೆ ಇನ್ನೊಂದು ತ್ರಿಭುಜದ ಸೈಡ್ ಕಂಡು ಹಿಡಿದು ಕೊಡ್ತಾನೆ ನಿಮ್ಗೆ. ಹೌದಾ? ಇಲ್ಲಿ ನೋಡ್ರಿ, ಪೈಥಾಗೋರಸ್ ಏನು ಹೇಳ್ತಾರೆ ಗೊತ್ತಾ? Hypotenuse square equal to ಇಲ್ಲ ನೋಡ್ರಿ, ಇದು ಹೈಪೋಟೆನ್ಸ್ ವಿಕರ್ಣ ಆಯ್ತು. ಇದು ಒಂದು ಸ್ಕ್ವೇರ್ ಮಾಡಿದ್ರೆ ಇವೆರಡು ಉಳಿದೆರಡು ಸೈಡ್ ಏನಿರ್ತಾವಲ್ಲ ಅವೆರಡರದ್ದು ಸ್ಕ್ವೇರ್ ಮಾಡಿ ಪ್ಲಸ್ ಮಾಡಿದ್ರೆ ಇದಕ್ಕೆ ಈಕ್ವಲ್ ಆಗಿರ್ತದ ಅಂತ ಹೇಳ್ತಾನೆ ಯಾರು? ಪೈಥಾಗೋರಸ್. ಅದಕ್ಕೆ AC square equal to AB square plus BC square ಅಂತ ಗೊತ್ತಿರಲಿ. ಫಸ್ಟ್ ಯಾವತ್ತು ಹೋಗ್ಬೇಕ್ರಿ ಅಂತ ವಿಕರ್ಣ ಫಸ್ಟ್ ಅದು ದೊಡ್ಡದಿರ್ತದೆ, ಅದು ಫಸ್ಟ್ ಇಲ್ಲಿ ಇಟ್ಕೊಂಡು ಉಳಿದೆವು ಈಕ್ವಲ್ ಸೈನ್ ಹಾಕಿ ಎರಡು ಪ್ಲಸ್ ಮಾಡಿ ಸ್ಕ್ವೇರ್ ಮಾಡಿರಿ. ಇದು ಪೈಥಾಗೋರಸ್ ಥೇರಮ್, ಹೌದಾ? ಇದು ಗೊತ್ತಿದ್ರೆ ನಿಮ್ಗೆ ವ್ಯಾಲ್ಯೂ ಕಂಡುಹಿಡಿಗೆ ಬರ್ತದೆ. ಅದಕ್ಕೆ ಪೈಥಾಗೋರಸ್ ಥೇರಮ್ ಗೊತ್ತಿದ್ರೆ ಇಲ್ಲಿ ನೋಡ್ರಿ, ಇದೊಂದು AC value 4 ಅದ ಇಲ್ಲಿ, ಹೌದಾ? AC 4 ಅದ. AC value ಬರ್ಕೋರಿ. AB ಅಂದ್ರೆ ಎಷ್ಟದ? 3. AB ಕಂಡುಹಿಡಿಬೇಕು ನಾವು, ಅದೇ ಬರ್ಕೋರಿ. 3 BC ಕೊಟ್ರೆ ಇಲ್ಲಿ 3 ಅಂತ. ಈಗ AB ಕಂಡುಹಿಡಿಬೇಕಾದ್ರೆ ಹಂಗೆ ಇಟ್ಕೋರಿ. 4 4 ಜ 4 4 ಹದಿನಾರು, 3 3 9 ಆಯ್ತು. ಇದು 9 ಈ ಕಡೆ ತೊಗೊಂಬರ್ರಿ, ಮೈನಸ್ ಮಾಡಿರಿ 7 ಆಯಿತು. ಇದು AB square ಅದ, ಈ ಕಡೆ ತಂದ್ರೆ ರೂಟ್ ಆಗ್ತದ. √7 ಇದು ಎಕ್ಸಾಕ್ಟ್ ಸ್ಕ್ವೇರ್ ನಂಬರ್ ಅಲ್ಲ, ಅದಕ್ಕಾಗಿ √7 ಹೆಂಗೆ ಹೇಳ್ರಿ, ಮತ್ತು ಪಾಯಿಂಟ್ದಾಗ ಕಂಡು ಹಿಡ್ಕೊ ಕೊಡಬೇಡ್ರಿ, ಹೌದಾ? ಕಾಸ್ ಎ ಅಂತಂದ್ರೆ ಫಾರ್ಮುಲಾ ಗೊತ್ತು ನಮ್ಮ. ಕಾಸ್ ಎ ಕಂಡುಹಿಡಿ ಅಂದ್ರೆ ತ್ರಿಭುಜದ 3 ಭಾಗಗಳು ಗೊತ್ತಾಯ್ತು, ಅದಕ್ಕೆ ಪಾವಿ ಅಂತ ಗೊತ್ತದ, ಹೌದಾ? ಪಾವಿ ಅದ ಅಂತ ಗೊತ್ತಾದ ಬಳಿಕ ಪಾದು √7 ಗೊತ್ತಾಯ್ತು. ವಿ ಅಂತಂದ್ರೆ 4 ಅದ ಬರೆದು ಬಿಡಬೇಕು. ಟ್ಯಾನ್ ಕೇಳಿರ್ತಾರೆ, ಹೌದಾ? ಟ್ಯಾನ್ ಎ ನೋಡ್ರಿ, ಟ್ಯಾನ್ ಗೊತ್ತದ. ಟ್ಯಾನ್ ಅಪ್ಪ ಅಂತೇಳಿ, ಅಪ್ಪ ಅಂತಂದ್ರೆ ಅ ಅಭಿಮುಖ ಬಾಹು, ಅ ಅಂತಂದ್ರೆ 3, ಹೌದಾ? ಪ ಅಂತಂದರೆ √7. ಜಸ್ಟ್ ಟ್ಯಾನ್ ವ್ಯಾಲ್ಯೂ ಬರೆದು ಬಿಡಬೇಕು, 3/√7. ಎಷ್ಟು ಬರೆದು 2 ಮಾರ್ಕ್ಸ್ ಫಿಕ್ಸ್ ಇದ್ದಂಗೆ, ಗೊತ್ತಾಯ್ತಾ? ಇಷ್ಟಾದ ಅನುಪಾತಗಳು ಗೊತ್ತೈತಿ. ಈಗ ಟೇಬಲ್ ಹೆಂಗೆ ನೆನ್ಪಿಡ್ಬೇಕು ರೀ ಸರ್ ಅಂತಂದರೆ 0 ನೆನ್ಪಿಡ್ರಿ, 30 ಡಿಗ್ರಿ, 45, 60, 90 ಡಿಗ್ರಿ ಅಂತ ಗೊತ್ತಿರ್ತಾವೆ. 0, 30, 45, 60, 90. ಸೈನ್ ಎ ಇದು ಒಂದಷ್ಟು ನೆನ್ಪಿಟ್ಕೋರಿ, ಇಲ್ಲಾಂದ್ರೆ ನೀವು ಡಿವೈಡ್ ಮಾಡಿ ಮತ್ತೆ ನಿಮ್ಗೆ ಟೈಮ್ ತೋತದ. ಸೈನ್ 0 ಅಂದ್ರೆ 0, 30 ಅಂದ್ರೆ 1/2 ಅಂತ ನೆನ್ಪಿಡ್ರಿ, ಹಾಫ್ ಅಂತ ನೆನ್ಪಿಡ್ರಿ. 45 ಅಂದ್ರೆ ಇದೇ ಸೇಮ್ 2ನೇ ಅದ, ಜಸ್ಟ್ ಇದಕ್ಕೆ ರೂಟ್ ಹಾಕ್ಬೇಕು. 45 ರೂಟ್ ಇರ್ತದೆ. 60 ಮ್ಯಾಲೆ ಏನಪ್ಪ ಅಂದ್ರೆ √3 ಇರ್ತದೆ, ತಳಗೆ 2 ಇರ್ತದೆ. ಎಲ್ಲ ಕಡೆ ನೋಡ್ರಿ 2 2ನೇ ಇರ್ತದೆ, ಅಬ್ಸರ್ವ್ ಇರಲಿ. ಈ 60ಗೆ ಮಾತ್ರ √3 ಅದ, ಹೌದಾ? ಇಷ್ಟು ನೆನ್ಪಿಡ್ರಿ. 2 3 6 ಅಂತ ನೆನ್ಪಿಡ್ರಿ. ಇದು ಹಿಂಗೆ ಬರ್ತದೆ 60 ಇದ್ದಲ್ಲಿ, ಹೌದಾ? ಇಷ್ಟು ಹಿಂಗೆ ಇದು ಕನ್ಫ್ಯೂಸ್ ಆಗ್ತೈತೆ, ಹಿಂಗೆ ನೆನ್ಪಿಡ್ರಿ. 90 ಅಂದ್ರೆ 1. ಇದು ಒಂದು ಲೈನ್ ನಿಮ್ಗೆ ನೆನ್ಪಿಟ್ಕೊಂಡ್ರಿ ಅಂತಂದರೆ ಇವಷ್ಟು ಎಲ್ಲನೂ ಬರ್ತಾವೆ, ಒಂದೇ ಲೈನ್ ನಮ್ಗೆ ಗೊತ್ತಿರ್ಬೇಕು. ತಲೆಯಾಗ ಇಟ್ಕೊಂಡು ಹೋಗ್ರಿ. Sine 0 0, 30 1/2, 45 1/√2, 60 √3/2, 90 degree 1. ಸಿಂಪಲಾಗಿ ನೆನ್ಪಿಡ್ಬೋದು, ಹೌದಾ? ಈಗ ಇದು ಏನಪ್ಪ ಅಂದ್ರೆ ಕಾಸು ಬೇಕಾಯ್ತಂದ್ರೆ ಜಸ್ಟ್ ಇದು ರಿವರ್ಸ್ ಈ ಕಡೆ ಬರ್ಕೋತ ಹೋಗ್ರಿ. ಇದು ಇಲ್ಲಿ ಬರೀರಿ, ಇದು ಈ ಕಡೆ ತರೀರಿ, ಇದು ಇಲ್ಲೇ ಬರ್ತದೆ, ಹೌದಾ? 45 ನೋಡಿರಿ, ಸೈನ್ ಕಾಸ 45 45 ನೆನಪಿರ್ತದೆ, ಅದು ಸೇಮ್ ಇರ್ತವೆ ವ್ಯಾಲ್ಯೂ, ಹೌದಾ? ಟ್ಯಾನ್ ಅಂದ್ರೆ ನೋಡ್ರಿ 45 ಅಂತಂದ್ರೆ 1, ಹೌದಾ? ಎಷ್ಟು ಇಷ್ಟು 3 ಕಾಲಮ್ ನೆನಪಿದ್ರೆ ನಮ್ಗೆ ಉಳ್ದಿಯಲ್ಲ, ಮತ್ತು ಅವು ಜಸ್ಟ್ ಉಲ್ಟಾವ, ಮತ್ತೇನಿಲ್ಲ. ಅದಕ್ಕೆ ಟ್ಯಾನ್ 60 ಡಿಗ್ರಿ √3, ಅದು √3 ನೆನಪಿರಲಿ. ಟ್ಯಾನ್ ಇದು ಹೆಂಗೆ ಬರ್ತದೆ ಅಂಬೋದು ನೋಡ್ರಿ. ಈಗ ಇವು ಉಲ್ಟಾ ಬರ್ಕೊಂಡ್ರಿ, ಎಷ್ಟು ಹಿಂಗೆ ಬರ್ಕೊಂಡೆವು, ಉಲ್ಟಾ ಬರ್ದೆವು, ಮುಗಿದೈತಾ? ಈಗ 0/1 ಅಂದರೆ 0, ಇದು ಜಸ್ಟ್ ಇದು 2 2 ಕ್ಯಾನ್ಸಲ್ ಮಾಡಿ 1/√3 ಆಗ್ತದೆ. ಇದು ಪೂರ್ಣೆ ಕ್ಯಾನ್ಸಲ್ ಆಗ್ತದೆ, 1 ಉಳೀತು, ಹೌದಾ? ಈಗ ನೆಕ್ಸ್ಟ್ ನೋಡ್ರಿ, ಇದು √3 ಇಲ್ಲಿ ಟೂ ಅದಾವ ನೋಡ್ರಿ, ಟೂ ಟೂ ಕ್ಯಾನ್ಸಲ್ ಆಗ್ತದೆ, ಬರೀ ರೂಟ್ ತ್ರೀ ಉಳಿತದೆ. 1 ಬೈ 0 ಅಂತಂದರೆ 1 ಬೈ 0, ಕೆಳಗೆ ಜೀರೋ ಇದ್ದರೆ not define, ಮ್ಯಾಗ ಜೀರೋ ಇದ್ದರೆ ಜೀರೋ, ಕೆಳಗೆ ಜೀರೋ ಇದ್ದರೆ not define. ಆಯಿತಾ? ಮೂರು ಲೈನ್ ನೆನಪಿರ್ತಾವೆ. ಜಸ್ಟ್ ಮೂರನೇ ಟ್ಯಾನ್ ಎಂತ ಮಾಡಬೇಕು, ಎರಡು ಡಿವೈಡ್ ಮಾಡಿ ಬರ್ಕೋಬೇಕು ಮೂರನೇ ಕಾಲಮ್. ಆಯಿತು, ಮೂರು ನೆನಪಿದ್ರೆ ಜಸ್ಟ್ ಉಳ್ದಿವಲ್ಲ ಅದ್ರ ಉಲ್ಟಾ ಬರ್ಕೋಬೇಕು, ಮತ್ತೇನಿಲ್ಲ. ಕಾಲಮ್ ಎಕ್ಸಾಮ್ದಾಗ ಏನಪ್ಪ ಅಂದರೆ ಈ ಟೇಬಲ್ ಮ್ಯಾಗ 3 ಮಾರ್ಕ್ಸ್ನಾಗ ಕ್ವಶನ್ ಅದ, ಹೌದಾ? ಇದು ಬರಲಿಲ್ಲ ಅಂತಂದರೆ ಪ್ರೂವ್ that, prove ಮಾಡೋದದಲ್ಲ 3 ಮಾರ್ಕ್ಸ್ನಾಗ ಅದು ಇರ್ತದೆ, ಆರು ಕ್ವಶನ್ ಇರ್ತದೆ, ಹೌದಾ? ನಿಮ್ಗೆ ಇದೇ ಈಜಿ ಆಗ್ತಿತ್ತು ಅಂತಂದ್ರೆ ಪಟ್ಟನೆ ವ್ಯಾಲ್ಯೂಗಳೆಲ್ಲ ಫಸ್ಟ್ ಇವೆಲ್ಲ ಕೊಟ್ಟಿದ್ದಂಥ ವ್ಯಾಲ್ಯೂಗಳ ತುಂಬಿದ್ರೆ ಸಿಗುತ್ತೆ ನಿಮ್ಗೆ ಒಂದು 1.5 ಮಾರ್ಕ್ಸ್, ಹೌದಾ? ಉಳಿದ ಕ್ಯಾಲ್ಕುಲೇಷನ್ 1.5 ಮಾರ್ಕ್ಸ್ ಸಿಗುತ್ತೆ. ನೀವು ಪ್ರೂವ್ that ಬರಲಿಲ್ಲ ಅಂತಂದರೆ ಅದು ಹಾರ್ಡ್ ಆಗ್ತಿತ್ತಂದ್ರೆ ಜಸ್ಟ್ ಈ ಟೇಬಲ್ನಿಂದ ಬ್ಯಾಟ್ ಮಾಡಿ ಇಟ್ಕೊಂಡು ಹೋರಿ, ಆರಾಮ್ 3 ಮಾರ್ಕ್ಸ್ ಬರ್ಬೋದು, ಹೌದಾ? ಇದ್ರಾಗ ಏನೋ ವ್ಯಾಲ್ಯೂ ಹಾಕ್ಬೇಕು, ಆ ಎಡಿಷನ್ ಸಬ್ಟ್ರಾಕ್ಷನ್ ಪ್ಲಸ್ ಮೈನಸ್ ಇದ್ದರೆ ಮಾಡ್ತಕ್ಕಂಥದ್ದು ಈಜಿ ಇರ್ತದೆ, ಹೌದಾ? ಸಿಂಪಲಾಗಿ ಟೇಬಲ್ ನೆನ್ಪಿಡೋದು ಒಂದು ಟ್ರಿಕ್ ಇದು.